ಸೊ ಫ್ರೆಂಡ್ಸ್, ಬೆಳಗ್ಗೆ ನಾಷ್ಟಕ್ಕೆ ಎಣ್ಣೆ ಬದನೆಕಾಯಿ ಮಾಡಿದ್ನಲ್ಲ, ಅದಕ್ಕೆ ಚಪಾತಿ ಮಾಡ್ಕೊಂಡಿದ್ದೆ. ತುಂಬಾ ತುಂಬ ಚೆನ್ನಾಗಿರುತ್ತೆ, ನನಗಂತೂ ಫೇವ್ರೇಟು ಈ combination. Friends, good morning, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಆ್ಯಂಡ್ ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತು ಗುರುವಾರ ಬೆಳಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ತಾನೇ ಆಫೀಸ್ ಹತ್ರ ಬಂದೆ ಫ್ರೆಂಡ್ಸ್. ಈಗ ಟೈಮ್ ಬಂದು ಒಂಬತ್ತು ನಲ್ವತ್ತಾಗಿ ಹೋಗಿದೆ. ನಾನು ಮನೆ ಬಿಟ್ಟಿದ್ದೆ ಇವತ್ತು ಒಂಬತ್ತು ಇಪ್ಪತ್ತು. ಸೊ ಇಪ್ಪತ್ತು ನಿಮಿಷದಲ್ಲಿ ಬೇಗ ಬಂದಿದ್ದೀನಿ. ಸೊ ಯಾಕೆ ಲೇಟ್ ಆಯಿತು ಅಂದರೆ ಮನೇಲಿ ಸ್ವಲ್ಪ ಕ್ಲೀನಿಂಗ್ ಇತ್ತಲ್ಲ, ಸೊ ಹಾಗಾಗಿ ಪಾತ್ರೆಗಳೆಲ್ಲ ಕೆಳಗೆ ಇಳಿಸಿ ಇಟ್ಟಿದ್ದೆ. ಸೊ ಹಾಗಾಗಿ ಪೂಜೆ ಏನೂ ಮಾಡಲಿಲ್ಲ. ಸೊ ಎದ್ದು ನಾಷ್ಟ ಮಾಡ್ಕೊಂಡು ಬರೋದು ತುಂಬ ಅಂದರೆ ತುಂಬ ಲೇಟ್ ಆಯಿತು. ಚಪಾತಿ ಎಲ್ಲ ಮಾಡ್ಕೊಂಡು ಬರೋದು, ಸೊ ಹಾಗಾಗಿ ಲೇಟ್ ಆಯಿತು. ಈಗ ತಾನೇ ಬಂದಿದ್ದೀನಿ ಆಫೀಸ್ಗೆ, ಬನ್ನಿ ಹೋಗೋಣ. ಟೈಮ್ ಬಂದು ಒಂಬತ್ತು ನಲ್ವತ್ತಾಗಿದೆ. ಸೊ ಫ್ರೆಂಡ್ಸ್, ಆಫೀಸಲ್ಲಿ ಇವತ್ತು ಸಿಮ್ ಕೊಟ್ಟರು. ಸೊ ಈಗ ಬಂದಾಗಿಂದ ನನಗೆ ಎಷ್ಟು ಸಿಮ್ ಕೊಟ್ಟಿದ್ದಾರೆ ಅಂದರೆ ನೋಡಿ, ಒಂದು, ಎರಡು, ಮೂರು, ಇದೊಂದು ನಾಲ್ಕು, ನಾಲ್ಕು ಸಿಮ್ ಆಗಿದೆ. ಆಲ್ರೆಡಿ ಮೊಬೈಲ್ ಒಳಗಡೆ ಎರಡಿದೆ, ಆರು ಸಿಮ್ಮು ಟೋಟಲ್ ನಾನು ಯೂಸ್ ಮಾಡ್ತಾ ಇರೋದು. ಸೊ ಇದೆಲ್ಲ ರೀಚಾರ್ಜ್ ಖಾಲಿ ಆಗಿರೋದು, ಮತ್ತು ಇದು ಮೇಲೆ ಇರೋದು ಬಂದು ಹೊಸದು ಇವಾಗ ಕೊಟ್ಟಿರೋದು. ಸೊ ಇದನ್ನು ಹಾಕ್ಕೊಂಡು ಈಗ ಯೂಸ್ ಮಾಡಬೇಕು. ಸೊ ಬನ್ನಿ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಳೋಣ. ಸೊ ಫ್ರೆಂಡ್ಸ್, ಇವತ್ತು ನನ್ನ ಕೊಲೀಗು ನನಗೆ ಇದನ್ನು ತಂದ್ಕೊಟ್ಟಿದ್ದಾರೆ. ಸೊ ಇದು ತುಂಬ ಜನ ನೈಂಟೀಸ್ ಕಿಡ್ಗೆ ಗೊತ್ತಿರುತ್ತೆ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನನಗಂತೂ ತುಂಬ ಇಷ್ಟ ಇದು ಹುಣಸೆ ಹಣ್ಣು ಫ್ರೆಂಡ್ಸ್. ಇದರೊಳಗಡೆ ಫುಲ್ಲು ಹುಣಸೆ ಹಣ್ಣು ರಸ ಥರ ಹುಳಿ ಹುಳಿಯಾಗಿರುತ್ತೆ. ಅದ್ರ ಜೊತೆ ಸ್ವಲ್ಪ ಸ್ವೀಟ್ ಕೂಡ ಆ್ಯಡ್ ಮಾಡಿರ್ತಾರೆ. ಸೊ ನನ್ನ ಕೊಲೀಗ್ ಇವತ್ತು ನನಗೆ ಇದು ಮತ್ತು ಅವ್ರಿಗೆ ಚಿಂಗಮ್ ತಂದಿದ್ದಾರೆ, ಸೆಂಟರ್ ಫ್ರೆಶ್ ಅವ್ರಿಗೆ, ಆಮೇಲೆ ಬಾದುಷಾ ತಂದಿದ್ದಾರೆ. ಸೊ ಇದನ್ನು ಆಮೇಲೆ ಫ್ರೀ ಟೈಮ್ ಇದ್ದಾಗ ತಿನ್ಕೊಳ್ಳೋಣ. ಈಗ ಕೆಲಸ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಈಗ ಟೈಮ್ ಬಂದು ಟೈಮ್ ಬಂದು ಹತ್ತು ಗಂಟೆ ಆಗಿದೆ, ಬಟ್ ಇನ್ನೂ ಸಿಮ್ ತೋರಿಸ್ತಾ ಇಲ್ಲ. ನೋಡಿ, ಸಿಮ್ ತೋರಿಸ್ತಾ ಇಲ್ಲ. ಸೊ ಸಿಮ್ ಬೇಗ ತೋರಿಸಿದ್ರೆ ಕೆಲಸ ಸ್ಟಾರ್ಟ್ ಮಾಡೋದು. ಸೊ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿದೆ ಫ್ರೆಂಡ್ಸ್. ಇವ್ರು ಬರೋದು ಚಿಕ್ಕ ತಿರುಪತಿಯಿಂದ. ಸೊ ಅಲ್ಲಿ ಎಲ್ಲ ಸಿಗುತ್ತಂತೆ ನೈಂಟೀಸ್ದೆಲ್ಲ ತಿಂಡಿಗಳು. ಸೊ ಆವಾಗವಾಗ ತರ್ತಾ ಇರ್ತಾರೆ. ಸೊ ಇವತ್ತು ಇದನ್ನು ತಂದಿದ್ದಾರೆ. ಸೊ ನಂಗೆ ತುಂಬ ಖುಷಿ ಆಯಿತು. ಕವಿತಕ್ಕ, thank you. Welcome. So friends, ಈಗ ಟೀ ಟೈಮ್ ಆಗಿದೆ, ಎಲ್ಲರೂ ಟೀ ಬ್ರೇಕ್ ಹೋಗ್ತಾ ಇದೀವಿ. ಸೊ ಎಲ್ಲರೂ ಏನು ಡಿಸ್ಕಸ್ ಮಾಡ್ತಿದ್ದಾರೆ ಅಂದರೆ ತಿರುಪತಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಿದ್ದಾರೆ ಇವತ್ತು ಎಲ್ಲರೂ. ಸೊ ಚಿಕ್ಕ ತಿರುಪತಿ, ದೊಡ್ಡ ತಿರುಪತಿ ಅಂತ ಮಾತಾಡ್ಕೊಂಡು ಹೋಗ್ತಿದ್ದಾರೆ. ಸೊ ಬನ್ನಿ ನಾವು ಹೋಗೋಣ, ಬೇಗ ಹೋಗಿ ಟೀ ಕುಡಿಯಲ್ಲ, ಆದರೂ ಹೋಗಿ ಅವ್ರಿಗೆ ಕುಡಿಯೋರ್ಗು ಅವ್ರ ಜೊತೆ ಕಂಪ್ನಿ ಕೊಟ್ಟು ಆಮೇಲೆ ಬರೋಣ. ಸೊ ಫ್ರೆಂಡ್ಸ್, ಅವ್ರು ಮೂರು ಜನ ಟೀ ಕುಡಿಯೋಕೆ ಹೋಗ್ತಾ ಇದ್ದಾರೆ. ಇಲ್ಲಿ ನಾವು ಮೂರು ಜನ ವಾಕಿಂಗ್ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದೀವಿ. ಸುಮ್ಮನೆ ನಾವು ಏನು ಟೀ ಕುಡಿಯೋದಿಲ್ವಲ್ಲ, ಸುಮ್ಮನೆ ಹೋಗಿ ಅಲ್ಲಿ ಕುತ್ಕೊಳ್ಳೋದು ಏನಕ್ಕೆ, ಅಂಗಡಿಯವ್ರಿಗೂ ಒಂದು ಸ್ವಲ್ಪ ಬೇಜಾರಾಗುತ್ತೆ ಅಂದ್ಬಿಟ್ಟು ಸೊ ಸುಮ್ಮನೆ ಓಡಾಡ್ಕೊಂಡಾದ್ರೂ ಬರೋಣ, ಬೆಳಗ್ಗೆಯಿಂದ ಕುತ್ಕೊಂಡು ಇರ್ತೀವಲ್ವ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಆ ಕಡೆ ಹೋದರೆ ದೇವಸ್ಥಾನ ಯಾವುದೋ ಇದೆ ಫ್ರೆಂಡ್ಸ್, ಬನ್ನಿ ಹೋಗಿ ಹಾಗೆ ಆದರೆ ಹೋಗ್ಬಿಟ್ಟು ಬರೋಣ.
ಸೊ ಫ್ರೆಂಡ್ಸ್, ಊಟದ ಟೈಮ್ ಆಯಿತು, ಆದರೆ ಯಾರೂ ಇನ್ನೂ ಎದ್ದೇ ಇಲ್ಲ ನೋಡಿ. ಎಲ್ಲರೂ ಫೋನಲ್ಲಿ ಮುಳುಗೋಗಿದ್ದಾರೆ, ಫೋನ್ ನೋಡ್ಕೊಂಡೇ ಕೂತ್ಕೊಂಡಿದ್ದಾರೆ. ಸೊ ಬನ್ನಿ ನಾವು ಹೋಗೋಣ ಊಟಕ್ಕೆ. ಸೊ ಫ್ರೆಂಡ್ಸ್, ಈಗ ಎಲ್ಲರೂ ಟೀಗೆ ಹೋಗಿದ್ದಾರೆ. ಸೊ ಈಗ ನಾವು ಟೀ ಕುಡಿಬೇಕು. ಇವತ್ತು ಕೂಡ ನಾನು ಟೀ ಮಾಡ್ಕೊಂಡಿಲ್ಲ, ನನ್ನ ಕೊಲಿಗೆ ಟೀ ಮಾಡ್ಕೊಂಬಂದು ಕೊಟ್ಟರು. ಸೊ ಕುಡಿಯೋಣ. ಈಗ ಟೈಮ್ ಬಂದು ನಾಲ್ಕು ಮೂವತ್ತಾರಾಗಿದೆ. ಸೊ ಟೀ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಕೆಲಸ ಮಾಡಿಬಿಟ್ಟು ಆಮೇಲೆ ಹೊರಡೋದು ಫ್ರೆಂಡ್ಸ್ ಮನೆಗೆ. ನಿನ್ನೆ ಅಂದ್ಕೊಂಡಿದ್ದ ಕೆಲಸ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಹೇಳಿದ್ನಲ್ಲ ಅದು ಕಿಚನ್ದು ಇನ್ನೂ ಸ್ವಲ್ಪ ಮೇಲೆ ಕ್ಲೀನ್ ಮಾಡಬೇಕು, ಇವತ್ತು ಮಾಡ್ಕೊಳ್ಳೋಣ ಅಂತ. ಸೊ ನೆನ್ನೆ ಮಾಡೋಕ್ಕಾಗಿರಲಿಲ್ಲ ಅದು, ಇವತ್ತು ಹೋಗಿ ಬೇಗ ಮಾಡ್ಕೊಳ್ತೀನಿ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಫ್ರೆಂಡ್ಸ್, ಇವತ್ತು ಕೆಲಸ ಮುಗಿಸ್ಕೊಂಡು ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಆರು ಕಾಲಕ್ಕೆ ಬಂದೆ. ಈಗ ಟೈಮ್ ಬಂದು ಏಳುವರೆ ಆಗಿದೆ. ಇಷ್ಟು ಪಾತ್ರೆಗಳು ತೊಳೆದಿದ್ದೀನಿ. ಸೊ ಮೇಲೆದೆಲ್ಲ ಕ್ಲಿಯರ್ ಆಯಿತು. ಇದನ್ನು ಈಗ ಒರೆಸ್ಬಿಟ್ಟು ಎತ್ತಿಡಬೇಕು. ಸೊ ನೋಡಿ ಫ್ರೆಂಡ್ಸ್, ಗ್ಲಾಸ್ ಐಟಮ್ಸ್ ಎಲ್ಲ ಇದು ಬಂದು ನಮ್ಮ ಅಕ್ಕ ಈಸ್ಕೊಟ್ಟಿದ್ದು ಮೈಸೂರಲ್ಲಿ ನಿಮಿಷಾಂಬ ಟೆಂಪಲ್ ಇದೆಯಲ್ವ, ಅಲ್ಲಿ ಈಸ್ಕೊಟ್ಟಿದ್ದು. ಅದನ್ನು ಯೂಸ್ ಮಾಡಿಲ್ಲ ನಾನು, ಹಾಗೆ ಇಟ್ಟಿದ್ದೀನಿ. ಆಮೇಲೆ ಇದು ಬಂದು ಇದು ನಮ್ಮ ಮನೆಯವ್ರದ್ದು ತುಂಬ ವರ್ಷದಿಂದ ಹಾಗೆ ಇಟ್ಕೊಂಡಿದ್ದಾರೆ. ಇದು ಸ್ಟಾರ್ ಮಾರ್ಕೆಟ್ ಹೋಗಿದ್ವಿ, ಆವಾಗ ತೊಗೊಂಡಿದ್ದು. ಸೊ ಇದು ಕೂಡ ಹಾಗೆ ಇದೆ. ಇದು ಪ್ಲೇಟ್ಸ್ ನಮ್ಮಮ್ಮ ಕೊಟ್ಟಿದ್ದು. ಸೊ ಯಾರೇ ಬೇಕಾದವ್ರು ಕೊಟ್ಟರು ನಾನು ಯೂಸ್ ಮಾಡೋದಿಲ್ಲ ಫ್ರೆಂಡ್ಸ್, ಹಾಗೆ ಇಟ್ಬಿಡ್ತೀನಿ. ಯಾಕೆ ಅಂದರೆ ಗ್ಲಾಸ್ ಐಟಮೆಲ್ಲ ನನ್ನ ಹತ್ರ ಬಾಳಿಕೆ ಬರೋಲ್ಲ, ಕೈ ಜಾರ್ತು ಅಂದರೆ ಬಿತ್ತು ಒಡೆದಾಕ್ಬಿಡ್ತೀನಿ. ಸೊ ಹಾಗಾಗಿ ಅವ್ರ ನೆನಪಿಗೆ ಅಂತ ಗ್ಲಾಸ್ ಐಟಮ್ಸು ಏನೇ ವಸ್ತುಗಳು ಇಂಪಾರ್ಟೆಂಟ್ ಇರೋ ಪರ್ಸನ್ ಕೊಟ್ಟರೆ ಅದನ್ನು ಹಾಗೆ ಇಟ್ಟಿರ್ತೀನಿ. ರೈಸ್ ಕುಕ್ಕರೆಲ್ಲ ತೊಳೆದಿಟ್ಟಿದ್ದೀನಿ. ಸೊ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಬಿರಿಯಾನಿ ಬಾಕ್ಸು. ನಮ್ಮಮ್ಮ ಇದು ಒಂದು ವರ್ಷ ಆಯಿತು ಫ್ರೆಂಡ್ಸ್, ಒಂದು ವರ್ಷದ ಹಿಂದೆ ಅದನ್ನು ತರಿಸಿದ್ರು. ಸೊ ಅದು ಬಾಕ್ಸ್ ಬಿಸಾಕೋಕ್ಕಾಗಲಿಲ್ಲ, ಏನಕ್ಕಾದ್ರೂ ಯೂಸ್ ಆಗುತ್ತೆ ಅಂತ ಹಂಗೆ ಇಟ್ಕೊಂಡಿದ್ದೀನಿ. ಸೊ ಇಷ್ಟು ಪಾತ್ರೆ ತೊಳೆದಿದ್ದಾಯಿತು. ಮೂರು ಮಿಕ್ಸಿ ಇದೆ ಫ್ರೆಂಡ್ಸ್, ಜ್ಯೂಸ್ ಮಾಡೋದು. ಮೇಲೆಗಡೆ ಎತ್ತಿಟ್ಬಿಟ್ಟಿದ್ದೀನಿ, ಹೊಸದು ಇನ್ನೂ ಯೂಸೇ ಮಾಡಿಲ್ಲ. ಸೊ ಹಾಗೇ ಇದೆ. ಕೆಳಗಡೆ ಕೆಳಗಡೆನೇ ಇಕ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ತೊಳೆದಿದ್ದೆಲ್ಲ ಆಗಿದೆ ಫ್ರೆಂಡ್ಸ್, ಒರೆಸ್ಕೋಬೇಕು. ಅದಕ್ಕೆ ಟವಲ್ ತೊಗೊಂಡಿದ್ದೀನಿ ಇಲ್ಲಿ. ಮತ್ತು ಇದು ಬಂದು ಐಸ್ ಕ್ರೀಮ್ ಮಾಡೋದು ಫ್ರೆಂಡ್ಸ್. ಯಾವಾಗಾದರೂ ಒಂದು ಸತಿ ಟ್ರೈ ಮಾಡಬೇಕು. ಮೊನ್ನೆ ರೀಸೆಂಟಾಗಿ ಮಕ್ಕಳು ಬಂದಿದ್ರಲ್ಲ, ಆವಾಗ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಇದು ನನಗೆ ಸಿಕ್ಕಿರಲಿಲ್ಲ. ಇವಾಗ ಸಿಕ್ಕಿದೆ. ಇದು ಎಲ್ಲಾದರೂ ಎತ್ತಿಡ್ತೀನಿ, ಮೇ ಬಿ ನೆಕ್ಸ್ಟ್ ಟೈಮ್ ಏನಾದರೂ ಮಕ್ಕಳು ಬಂದರೆ ಆಗುತ್ತೆ. ಸೊ ನೋಡೋಣ ಫ್ರೆಂಡ್ಸ್, ಅಷ್ಟೇ ಇಷ್ಟು ಪಾತ್ರೆಗಳು ತೊಳೆದಿದ್ದೀನಿ. ಸೊ ಬನ್ನಿ ಈಗ ಬೇಗ ಒರೆಸ್ಬಿಟ್ಟು ಬೇಗ ಅಡುಗೆ ಮಾಡೋಣ. ಟೈಮ್ ಬಂದು ಆಲ್ರೆಡಿ ಏಳು ಮುಕ್ಕಾಲಾಗಿದೆ.
ಸೊ ಫ್ರೆಂಡ್ಸ್, ಇವತ್ತು ಅಡುಗೆ ನಾನು ಮಾಡಿಲ್ಲ, ನಮ್ಮ ಮನೆಯವರೇ ಮಾಡ್ತಾಯಿದ್ದಾರೆ. ಸೊ ಗೊಟ್ಕಾರ ಮಾಡ್ತೀನಿ ಅಂದ್ಬಿಟ್ಟು ಈ ಥರ ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕೊತ್ತಂಬರಿ, ಪುದೀನ, ಕರಿಬೇವು, ಒಣಗಿದ ಮೆಣಸಿನ್ಕಾಯಿ ಇದಿಷ್ಟು ಫ್ರೈ ಮಾಡಿಕೊಂಡು ರುಬ್ಕೊಳ್ಳೋದಷ್ಟೇ. ತುಂಬಾ ತುಂಬ ಚೆನ್ನಾಗಿರುತ್ತೆ. ಉಪ್ಪಾಕಿ ರುಬ್ಕೊಳ್ಳೋದು. ಸೊ ತುಂಬಾ ತುಂಬ ಚೆನ್ನಾಗಿರುತ್ತೆ ಬಿಸಿ ಅನ್ನಕ್ಕೆ ಅಂತೂ. ನಮ್ಮ ಮನೆಯವರು ಇದು ಮಾಡಿ ಆಮೇಲೆ ಅದ್ರ ಜೊತೆ ಗೋರಿಕಾಯಿ ಪಲ್ಯ ಕೂಡ ಮಾಡಿದರು. ಯಾಕಂದರೆ ನನಗೆ ಇದೇ ಕೆಲಸ ಸರಿ ಹೋಗ್ತಾಯಿದೆ ಅಲ್ಲ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊತಾ ಇಲ್ಲ, ಅವ್ರಿಗೆ ಗೊತ್ತಾಗ್ತಿದೆ ನನಗೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ ಅಂತ. ಸೊ ಅದಕ್ಕೆ ಅವರೇ ಬಂದು ನಾನೇ ಮಾಡ್ತೀನಿ ಬಿಡು ಅಂತ ಮಾಡಿದ್ರು. ಸೊ ನನಗಂತೂ ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಪುಣ್ಯ ಮಾಡಿದ್ದೀನಿ ಇಂಥ ಗಂಡನ ಪಡೆಯೋದಕ್ಕೆ. ಹೇಳ್ದಿರ ಇದ್ರು ನನ್ನ ಕಷ್ಟನ ಅರ್ಥ ಮಾಡ್ಕೊತಾರೆ.
ಬಿಸ್ಕೆಟ್ ತೊಗೊಂಬರ್ತೀಯ ರೀ?
ಅದಕ್ಕೆ ಹೋಗ್ತಾ ಇದ್ದೀನಿ.
ಏನಮ್ಮ ಮ್ಯಾಕ್ಸಿ ಬಿಸ್ಕೆಟ್ ಬೇಕಾ? ಎಷ್ಟೊತ್ತಿಂದ ನಿಂತ್ಕೊಂಡಿದ್ದೆ ಇಲ್ಲಿ? ಹ್ಞೂ ಇರು, ಬಿಸ್ಕೆಟ್ ತೊಗೊಂಬರ್ತಾರೆ ಹೋಗಿ. ಅನ್ನ ಹಾಕಿದ್ರೆ ತಿನ್ನಲ್ಲ, ಕೊಬ್ಬು ನಿಂಗೆ. ಬಿಸ್ಕೆಟೇ ಬೇಕು ಡೈಲಿ.
ಅದಕ್ಕೆ ಅದನ್ನ ತೋರಿಸ್ಬಾರ್ದು ಜಾಸ್ತಿ ಅಂತ ಹೇಳೋದು.
ಹ್ಞೂ ನೋಡು, ಬಿಸ್ಕೆಟ್ ತೋರಿಸ್ಬಾರ್ದಂತೆ ನಿಂಗೆ. ಐದೈದು ರೂಪಾಯಿದೇ ತೊಗೊಂಬನ್ರಿ, ಜಾಸ್ತಿ ತರಬೇಡ್ರಿ.
ಹೋಗಿ ನೋಡ್ತೀನಿ ಪ್ರಶಾಂತ್ ಅಣ್ಣ ಇದ್ರೆ.
ಹ್ಞೂ ಪಾರ್ಲೆಜಿ ಮತ್ತು ಮಾರಿಗೋಲ್ಡ್ ಎರಡೂ ತೊಗೊಂಬ. ತರಕ್ಕೆ ಹೇಳಿದ್ದೀನಿ ಇರಮ್ಮ, ನಂಗೆ ಕೆಲಸ ಐತೆ, ಬರ್ತೀನಿ ಮ್ಯಾಕ್ಸಿ. ಹ್ಞೂ ಇಲ್ಲೇ ಇರಮ್ಮ. ಸೊ ಫ್ರೆಂಡ್ಸ್, ಈಗ ಮತ್ತೆ ಇಷ್ಟು ಪಾತ್ರೆ ತೊಳೆದಿದ್ದೀನಿ. ಇದು ಬಂದು ಸ್ಟ್ಯಾಂಡ್ದು. ಸೊ ಇಷ್ಟೆಲ್ಲ ತೊಳೆದು ಇಟ್ಟಿದ್ದೀನಿ. ಮತ್ತೆ ನೋಡಿ ಸ್ಟ್ಯಾಂಡ್ ಇಳಿಸಿ ಇಟ್ಟಿದ್ದೀನಿ, ಇನ್ನೂ ಅದು ಕ್ಲೀನ್ ಮಾಡಿಲ್ಲ. ಸೊ ಸ್ಟ್ಯಾಂಡದು ಇವತ್ತು ಕ್ಲೀನ್ ಮಾಡ್ಕೊಂಬಿಟ್ರೆ ನನಗೆ ಆಮೇಲೆ ಫ್ರಿಜ್ಜು ಫ್ರಿಜ್ ಮೇಲೆ ಇರೋದು ಮತ್ತು ಆ ಕಡೆದು ಅದೇ ಮಸಾಲೆ ಡಬ್ಬಗಳೆಲ್ಲ ಇಟ್ಟಿದ್ದೀನಲ್ಲ, ಅದೆರಡೇ ಇರುತ್ತೆ, ಅದೆರಡು ಪೆಂಡಿಂಗ್ ಇರುತ್ತೆ ಫ್ರೆಂಡ್ಸ್. ಅದೆರಡು ನಾಳೆ ಮಾಡ್ಕೊಳ್ತೀನಿ. ಸೊ ಫಸ್ಟು ಇದು ಸ್ಟ್ಯಾಂಡ್ ತೊಳೆದ್ಬಿಟ್ಟು ಇದನ್ನೆಲ್ಲ ಎತ್ತಿಟ್ಟು ಕಿಚನ್ ಕ್ಲೀನ್ ಮಾಡಿಬಿಡ್ಬೇಕು. ಸೊ ಬನ್ನಿ ಫಸ್ಟ್ ಸ್ಟ್ಯಾಂಡ್ ತೊಳೆದ್ಬಿಡ್ತೀನಿ.
ಎಲ್ಲೋಗ್ಬಿಟ್ಟ ಅವನು?
ಮ್ಯಾಕ್ಸಿ ಅಲ್ಲ ಅವನಲ್ಲ, ಬಾಯ ಬಿಸ್ಕೆಟ್ ಬಂತು.
ನೋಡ್ಬತ್ತಾವನೆ.
ಯಾವ ಬಿಸ್ಕೆಟ್ ಬೇಕಮ್ಮ ನಿಂಗೆ? ಹಾಕ್ರಿ ಒಂದು ಓಪನ್ ಮಾಡ್ಬಿಟ್ಟಂಗೆ. ನೋಡಿ ಫ್ರೆಂಡ್ಸ್, ಒಂದೊಂದು ತೊಗೊಂಬ ಅಂತ ಕಳ್ಸಿದ್ರೆ ನಮ್ಮ ಮನೆಯವ್ರಿಗೆ ಒಂದೊಂದು ಪ್ಯಾಕ್ ತೊಗೊಂಬಂದಿಕ್ಕವ್ರೆ. ಒಂದು ತಿಂಗಳು ಬರ್ಬೋದು ಇವನಿಗೆ. ಮ್ಯಾಕ್ಸಿ ಏನು ಭಯನೇ ಇಲ್ಲ ನಿಂಗೆ.
ನೋಡಿ ಗೋಲ್ಡ್ ತಿನ್ನು.
ಫಸ್ಟು ನಾಲ್ಕು ಹಾಕು ಅಂತಿಂತ. ಓ ಬಿಡು, ಹಸ್ವಾಗೋಗೈತೆ ಹಿಂಗೆ ಬರ್ತಾವನಂದರೆ. ಪಾಪ ಇವತ್ತು ಯಾರೂ ಹಾಕ್ಲಿಲ್ವೇನೋ.
ಖಾಲಿ ತಿಂತ
ತಿನ್ಕೊ ಮ್ಯಾಕ್ಸಿ.
ಅದು ನೋಡ್ತಾನೆ ನೋಡ.
ಹ್ಞೂ ಇವತ್ತು ಹಸ್ವಾಗೋಗೈತ್ರಿ.
ಹ್ಮ್
ಇಷ್ಟು ದಿನ ಹಾಕಿದ ತಕ್ಷಣ ಒಂದೆರಡು ನಿಮಿಷ ಹಂಗೆ ಹಿಂಗೆ ನೋಡಿ ಮೂಸ್ ನೋಡಿ ತಿಂತಾ ಇದ್ದ. ಇವತ್ತು ಹಂಗೆ ತಿನ್ಕೊಂತವನೆ. ತಿನ್ಕೊ,
ಹತ್ತು ಇಪ್ಪತ್ತು ಮೂವತ್ತು ನಲ್ವತ್ತು ಕೊಡ್ತೀನಿ.
ನಿನ್ಗೆ ಒಂದು ತಿಂಗ್ಳಿಗೆ ಊಟ.
ನಿಂದೇ ಇದೆಲ್ಲ
ಹ್ಞೂ ನಿಂದಮ್ಮ
ಬಂದ ನಿಂದ
ಇನ್ನೂ ಬಂದಿಲ್ಲ ರೀ. ನಾನು ಅದಕ್ಕೆ ಬಂದೆ. ಮೋ ಮ್ಯಾಕ್ಸಿ ಸ್ವೀಟ್
ನೋಡೋಣ. ಹಂಗೆ ದುರ್ಗದ ಇದ್ರಲ್ಲಿ ನೋಡ್ರಿ, ಇಷ್ಟು ದೊಡ್ಡ ಬಾಕ್ಸ್ ಅಲ್ಲಿ ಇದ್ರಲ್ಲಿ ಎಷ್ಟೈತೆ ಅಷ್ಟೇ ಅಷ್ಟಲ್ಲ, ಅದಕ್ಕೆ ಎಷ್ಟು ಕೊಡ್ಬೇಕು ಅಷ್ಟು ಕೊಟ್ಟಿರ್ತಾರೆ.
ಒಂದು ಬಿಸ್ ಬಿಸ್ಕೆಟ್ ಹೊಟ್ಟೆ ತುಂಬ್ತಲ್ಲ. ಹ್ಞೂ ಇಷ್ಟೇ ಎಷ್ಟು ಕೊಟ್ಟವನಲ್ಲ. ಏ ಅದೇನು ಅಷ್ಟೇ ಅಷ್ಟೇ ಅಲ್ವಾ? ಎಷ್ಟು ನೈಂಟಿ ನೈನ್ ರುಪೀಸ್ ಲಾಸ್ ಅಲ್ಲ ರೀ.
ಏನ್ರಿ
ತೆಳ್ಳಗೈತೆ ನೋಡಿ ಬಾಕ್ಸ್ ಕೂಡ.
ಬಾಕ್ಸ್ ಮಲಗಿದ್ರು.
ನೋಡಿ ಫ್ರೆಂಡ್ಸ್, ಇಷ್ಟೇ ಮೈಸೂರು ಪಾಕ್. ಐದೈದು ರೂಪಾಯಿ ತಗೊಂಡಿದ್ರೆ ಎಷ್ಟೋ ಬರೋದು.
ಅದಕ್ಕೂ ಇದಕ್ಕೂ ಟೇಸ್ಟ್ ಒಂದೇನಾ?
ಹ್ಞೂ ನೋಡ್ತೀನಿ, ಡಿಮಾರ್ಟಲ್ಲಿ ತಂದ್ಬಿಟ್ಟು ಎಲ್ಲ ಬಿಸಾಕಿದ್ದೈತೆ ಅವತ್ತು. ಚೆನ್ನಾಗಿತ್ತಾರೆ ಡಿಮಾರ್ಟ್ದು ಟೇಸ್ಟ್ ಅವತ್ತು?
ಹ್ಞೂ.
ವೀಡಿಯೋದಲ್ಲಿ ಸುಮ್ಮನೆ ಹೇಳ್ಬೇಡ. ಹ್ಞೂ ಚೆನ್ನಾಗಿದೆ.
ಐದು ರೂಪಾಯಿಂದು ಇದು.
ಸೊ ಫ್ರೆಂಡ್ಸ್, ಫೈನಲಿ ಸ್ಟ್ಯಾಂಡೆಲ್ಲ ತೊಳ್ಕೊಂಡು ಅದು ಕೆಳಗಡೆ ಎಲ್ಲ ನ್ಯೂಸ್ ಪೇಪರ್ ಹಾಕಿ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಈ ಥರ ಇನ್ನೂ ಜೋಡಿಸೋದಿದೆ. ಸೊ ಆಮೇಲೆ ಅದನ್ನು ಜೋಡಿಸ್ಕೊಂಡ್ರೆ ಆಯಿತು ಅಂತ ಸದ್ಯಕ್ಕೆ ಇಷ್ಟು ಜೋಡಿಸ್ಕೊಂಡಿದ್ದೀನಿ. ಹಾಗೆ ಕಿಚನ್ನು ಕೂಡ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಸೊ ಸ್ಟವೆಲ್ಲ ಒರೆಸ್ಕೊಂಡು ಸಿಂಕಲ್ಲಿ ಪಾತ್ರೆಗಳಿತ್ತಲ್ಲ ಅದು ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಸಾಕಾಯಿತು ಫ್ರೆಂಡ್ಸ್ ಇವತ್ತು ಕೆಲಸ.
ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಈಗ ತಾನೇ ಎಲ್ಲ ಕ್ಲೀನ್ ಮಾಡಿದಾಯಿತು. ಇನ್ನು ಕಿಚನಲ್ಲಿ ಉಳ್ದಿರೋದು ಅಂದರೆ ಮಸಾಲ ಹಾಕಿದ್ದು ಇಟ್ಟಿದ್ದೀನಲ್ಲ ಆ ಡಬ್ಬಗಳು ಮತ್ತು ಫ್ರಿಜ್ಜು ಎರಡೇ ಉಳ್ದಿರೋದು. ಅದನ್ನು ಕ್ಲೀನ್ ಮಾಡಿಕೊಂಡ್ರೆ ಕಿಚನ್ ಎಲ್ಲ ಕ್ಲೀನ್ ಆಗುತ್ತೆ. ಆಮೇಲೆ ರೂಮಲ್ಲಿ ಒಂದು ಎರಡು ಬಾಕ್ಸ್ ಇದೆ ಫ್ರೆಂಡ್ಸ್, ಅದನ್ನು ಕ್ಲೀನ್ ಮಾಡಿಕೊಂಡ್ರೆ ಸೊ ಸ್ವಲ್ಪ ನೆಮ್ಮದಿ ಆಗುತ್ತೆ ಕ್ಲೀನಿಂಗು. ಆಮೇಲೆ ಈ ಸಣ್ಣ ಪುಟ್ಟದೆಲ್ಲ ಮಾಡ್ಕೊಳ್ಬೋದು. ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಇವತ್ತು ಅಡುಗೆ ಬಂದು ನಮ್ಮ ಮನೆಯವ್ರು ಮಾಡಿದ್ದು, ನಾನು ಮಾಡಿಲ್ಲ. ಯಾಕಂದರೆ ನನಗೆ ಇಲ್ಲಿ ಕೆಲಸ ಜಾಸ್ತಿನೇ ಇತ್ತಲ್ಲ. ಸೊ ಬಂದವಳೆ ರೆಸ್ಟೇ ತೊಗೊಂಡಿಲ್ಲ, ಹಾಗೆ ಕೆಲಸ ಸ್ಟಾರ್ಟ್ ಮಾಡಿದೆ. ಇನ್ನು ರೆಸ್ಟ್ ಮಾಡ್ಕೊಂಡ್ರೆ ಹಾಗೆ ನಾಳೆ ಮಾಡ್ಕೊಂಡು ಬಿಡು ಅಂತ ಅಂದ್ಕೊಂಡ್ಬಿಡ್ತೀನಿ ಅಂದ್ಕೊಂಡು ತಕ್ಷಣಕ್ಕೆ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಈಗ ಟೈಮ್ ಬಂದು ಹತ್ತುವರೆ ಆಗಿದೆ. ಇಷ್ಟು ದಿನ ರಾತ್ರಿ ಹೊತ್ತೇ ವೀಡಿಯೋಗಳೆಲ್ಲ ಎಡಿಟ್ ಮಾಡಿ ಇಟ್ಕೊಂಡ್ಬಿಡ್ತಿದ್ದೆ. ಬೆಳಗ್ಗೆ ಹೊತ್ತು ಆಫೀಸ್ಗೆ ಹೋಗಿದ ತಕ್ಷಣ ಅಲ್ಲಿ ಅಪ್ಲೋಡ್ ಮಾಡ್ತಿದ್ದೆ. ಸೊ ಇವತ್ತಿನ್ನೂ ಎಡಿಟ್ ಮಾಡಿಲ್ಲ, ಇನ್ನೂ ಎಡಿಟ್ ಮಾಡೋದಕ್ಕೆ ಒನ್ ಅವರ್ ಬೇಕಾಗುತ್ತೆ. ಸೊ ಮಲಗೋಷ್ಟರಲ್ಲಿ ಆಲ್ಮೋಸ್ಟ್ ಹನ್ನೆರಡು ಗಂಟೆ ಆಗೋಗುತ್ತೆ. ಸೊ ಬನ್ನಿ ಬೇಗ ಎಡಿಟ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರೆಲ್ಲ ವಿಡಿಯೋ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ thank you so much.